ನಮಸ್ಕಾರ ಸ್ನೇಹಿತರೆ, welcome to Shilpa A Kannada Vlogs. ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪಾ ಇಷ್ಟು ದಿನ ವಿಡಿಯೋನ ಹಾಕಿರ್ಲಿಲ್ಲ, ಏನ್ ಬಿಸಿನಾ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ನಾನು ಹೋದ್ ವಿಡಿಯೋದಲ್ಲಿ ಹೇಳಿದೆ ಜಾತ್ರೆ ಇದೆ, ಆ ಜಾತ್ರೆಗೋಸ್ಕರ ತುಂಬಾ ಬಟ್ಟೆಗಳು ಬರ್ತಾ ಇದಾವೆ ಅಂತಂದ್ಬಿಟ್ಟು ಅದಕ್ಕೋಸ್ಕರ ವಿಡಿಯೋ ಮಾಡೋದಕ್ಕೆ ಆಗಿರ್ಲಿಲ್ಲ. ಬ್ಲೌಸ್ಗಳು ಒಂದಿಷ್ಟು ಸ್ಟಿಚಿಂಗ್ ಇತ್ತು, ಮತ್ತೆ ಮನೆ ಕೆಲಸ, ಜಾತ್ರೆ ಆದ ಬಳಕ ಎಲ್ಲ ಗೊತ್ತೇ ಇರುತ್ತಲ್ವಾ ಹೆಣ್ಮಕ್ಳಿಗೆ ಇಷ್ಟೆಲ್ಲ ಕೆಲಸ ಇರುತ್ತೆ ಅಂತಂದ್ಬಿಟ್ಟು ಹಂಗಾಗಿ ನಾನು ವಿಡಿಯೋ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ವಿಡಿಯೋನ ಹಾಕ್ತಾ ಇರೋದು ಸ್ನೇಹಿತರೆ. ತುಂಬಾ ಜನ ಯಾಕೆ ವಿಡಿಯೋ ಹಾಕ್ತಿಲ್ಲ, ಯಾಕೆ ವಿಡಿಯೋ ಮಾಡ್ತಿಲ್ಲ, ನಾವು ಕೇಳಿರುವಂತ ಕ್ವಶನ್ಗಳು ನೀವು ಆನ್ಸರೇ ಮಾಡ್ತಿಲ್ಲ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಖಂಡಿತವಾಗ್ಲೂ ಬೇಜಾರ್ ಮಾಡ್ಕೋಬೇಡಿ, ಸ್ವಲ್ಪ ಬಿಸಿ ಇರೋ ಕಾರಣಕ್ಕೆ ನಾನು ವಿಡಿಯೋ ಮಾಡಕ್ಕೆ ಆಗಿರ್ಲಿಲ್ಲ. ನೀವು ಕೇಳಿರುವಂತ ಕ್ವಶನ್ಗಳಿಗೆ ನಾನು ಆನ್ಸರ್ ಮಾಡಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇನ್ನು ಮುಂದೆ ಆ ಒಂದು ತಪ್ಪು ನಡೆಯೋದಿಲ್ಲ. ಖಂಡಿತವಾಗ್ಲೂ ನೀವು ಕೇಳಿರುವಂತ ಕ್ವಶನ್ಗಳಿಗೆ ನಾನು ಆನ್ಸರ್ ಖಂಡಿತವಾಗ್ಲೂ ವಿಡಿಯೋ ಮೂಲಕ ತಿಳಿಸೋಕೆ ಪ್ರಯತ್ನ ಪಡ್ತೀನಿ. ಲತಿಕಾ ಹೆಸರು ಮರ್ತೋಗಿದ್ದೀನಿ, ಅವ್ರ ಪಾಪ ಪೈಪಿಂಗ್ ವಿಡಿಯೋ ತೋರಿಸಿ ಪ್ಲೀಸ್ ಹೇಳ್ಕೊಡಿ ಅಂತ ಹೇಳ್ಕೊಂಡಿದ್ರು. ಖಂಡಿತವಾಗ್ಲೂ ಪೈಪಿಂಗ್ ವಿಡಿಯೋ ತೋರಿಸ್ತೀನಿ ನಿಮ್ಗೆ, ಬೇಜಾರಾಗ್ಬೇಡಿ. ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟ್ ಬಿಟ್ರೆ ಏನಿಲ್ಲ. ತೋರ್ಸ್ಬಾರ್ದು ಅಂತ ವಿಡಿಯೋ ಮಾಡ್ಬಾರ್ದು ಅಂತ ಏನಿಲ್ಲ, ಖಂಡಿತವಾಗ್ಲೂ ತೋರಿಸ್ತೀನಿ. ಸ್ವಲ್ಪ ಟೈಮ್ ಬೇಕಷ್ಟೇನೆ, ಯಾಕಂದ್ರೆ ಸ್ವಲ್ಪ ನನ್ಗೆ ಆದಂತ ಒಂದು ಕೆಲ್ಸಗಳು ಇರುತ್ತೆ ಅಲ್ಲ, ಅದಕ್ಕೋಸ್ಕರ ತೋರ್ಸಕ್ಕೆ ಆಗ್ತಿರ್ಲಿಲ್ಲ. ಇನ್ಮೇಲೆ ಆ ತಪ್ಪು ನಡೆಯೋದಿಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಕೇಳಿರುವಂತ ಕ್ವಶನ್ಗಳಿಗೆ ಆನ್ಸರು ಸಡನ್ ಆಗಿ ರಿಪ್ಲೈ ಮಾಡ್ತೀನಿ ಅಂತ ಅನ್ಕೊಂಡಿದೀನಿ. ಬನ್ನಿ, ಇವಾಗ ನಾನು ಒಂದಿಷ್ಟು ಒಂದು 2ರಿಂದ 3 ಬ್ಲೌಸ್ ಅನ್ನ ಸ್ಟಿಚ್ ಮಾಡಿದೀನಿ. ಆ ಒಂದು ಡಿಸೈನ್ ಸ್ವಲ್ಪ ಶೇರ್ ಮಾಡ್ಕೊಂತೀನಿ ನಿಮ್ಗೆ, ಅಷ್ಟು ಬಿಟ್ರೆ ಏನಿಲ್ಲ. ಇದ್ರದ್ದು ಬೋಟ್ ನೆಕ್ ಇಂದು ಕಟಿಂಗು ತೋರಿಸಿದ್ದೆ ನಾನು ಹಿಂದಿನ ವಿಡಿಯೋದಲ್ಲಿ. ಬೋಟ್ ನೆಕ್ 36 ಸೈಜ್ ಬೋಟ್ ನೆಕ್ ಅನ್ನ ಯಾವ ರೀತಿ ಕಟಿಂಗ್ ಅನ್ನ ಮಾಡೋದು ಅಂತ ತೋರಿಸಿದ್ನಲ್ವಾ, ಆ ಒಂದು ಬ್ಲೌಸ್ ಅನ್ನ ಇವತ್ತು ಸ್ಟಿಚಿಂಗ್ ಮಾಡಿದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಒಂದು ಸ್ಟಿಚ್ ಮಾಡಿ ಇದು ಸ್ಲೀವ್ಸ್ ಗೆ ನೇರ್ಗೆ ಕೊಟ್ಬಿಟ್ಟು ಈ ರೀತಿ ಒಂದು ಡಿಸೈನ್ ಮಾಡಿದೀನಿ. ನೋಡ್ತಾ ಇರ್ಬೋದು, ಈ ಒಂದು ಫ್ರಂಟ್ ಟು ಬ್ಯಾಕ್ ಎರಡೂನು ಬೋಟ್ ನೆಕ್ಕೆನೆ. ಈ ರೀತಿ ಸಿಂಪಲ್ ಆಗಿ ನಾನು ಯಾವ್ದೇ ರೀತಿ ಡಿಸೈನ್ ಮಾಡಿಲ್ಲ, ಸಿಂಪಲ್ ಆಗಿ ಲೇಸ್ ಅನ್ನ ಕೊಟ್ಬಿಟ್ಟು ಈ ರೀತಿ ಒಂದು ಡಿಸೈನ್ ಮಾಡಿದೀನಿ. ಈ ರೀತಿ ಫ್ರಂಟ್ ಟು ಬ್ಯಾಕ್ ಎರಡು ಕೂಡ ಬೋಟ್ ನೆಕ್ಕೆ ನೋಡ್ತಾ ಇರ್ಬೋದು. ಇದು ನಿಮಗೆ ಕಟಿಂಗ್ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಕಟಿಂಗ್ ಮಾಡೋದು, ಫ್ರಂಟ್ ಟು ಬ್ಯಾಕ್ ಎರಡು ಸೇಮ್ ಬಂದಾಗ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಿದ್ದೀನಿ. ಆದಷ್ಟು ನೋಡಿ, ಯಾರು ನೋಡಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಇಲ್ಲಿ ನೋಡ್ತಾ ಇರ್ಬೋದು. ಇದು ಕೂಡ ಬೋಟ್ ನೆಕ್ಕೆ ಈ ರೀತಿ ಸಿಂಪಲ್ ಆಗಿ ಒಂದು ತುಂಬಾ ಬ್ರಾಡ್ ಎಲ್ಲ ಇಲ್ಲ, ಈ ರೀತಿ ಒಂದು ಸಿಂಪಲ್ ಒಂದು ಡಿಸೈನ್ ಅನ್ನ ಕೊಟ್ಬಿಟ್ಟು ಒಂದು ಬೋಟ್ ನೆಕ್ ಸ್ಟಿಚಿಂಗ್ ಅನ್ನ ಮಾಡಿದೀನಿ. ಇದು ಫ್ರಂಟ್ ಅಲ್ಲಿ ನಾರ್ಮಲ್ ನೆಕ್ ಆಗಿ ನಾನು ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಫ್ರಂಟ್ ಅಲ್ಲಿ ನಾರ್ಮಲ್ ನೆಕ್, ಬ್ಯಾಕ್ ಮಾತ್ರ ನಾವು ಈ ರೀತಿ ಒಂದು ಶೇಪ್ ಅನ್ನ ಕೊಟ್ಟಿದ್ದೀನಿ. ಇಲ್ಲಿ ಸ್ಲೀವ್ಸ್ ಕೂಡ ಸಿಂಪಲ್ ಆಗಿ ನಾನು ನೆರಿಗೆ ಎಲ್ಲ ಕೊಟ್ಟಿರ್ಲಿಲ್ಲ. ಇದು ಸ್ವಲ್ಪ ವೇಸ್ಟ್ ಆಗುತ್ತೆ ಬಟ್ಟೆ, ಸುಮ್ಮನೆ ವೇಸ್ಟ್ ಆಗ್ಬಾರ್ದು, ಚೆನ್ನಾಗಿರೋ ಬಟ್ಟೆ ಅಲ್ವಾ, ಅದಕ್ಕೋಸ್ಕರ ನಾನು ಇದೇ ಒಂದು ಸ್ಲೀವ್ಸ್ ಒಂದು ಬಟ್ಟೆನ ಇಲ್ಲಿ ಅಟ್ಯಾಚ್ ಮಾಡಿದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರು ಕೂಡ. ಅದಕ್ಕೆ ಸಿಂಪಲ್ ಆಗಿ ನಾನು ಒಂದು ಲೇಸನ್ನ ಕೊಟ್ಟಿದ್ದೀನಿ. ಎರಡು ಕಡೆನೂ ನಾನು ಈ ರೀತಿ ಒಂದು ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೂ ಮತ್ತೆ ಇದೆಲ್ಲ ಒಂದೇ ಬಾರ್ಡರ್ ಆಗಿರೋದ್ರಿಂದ ತುಂಬಾ ಲುಕ್ ಕೊಡುತ್ತೆ. ಮತ್ತೆ ಇದು ಮೆರೂನ್ ಕಲರ್ ಆಗಿರೋದ್ರಿಂದ, ಮೆರೂನ್ ಅಲ್ಲ ಪಿಂಕ್ ಕಲರ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು ಈ ರೀತಿ ಒಂದು ಸ್ಲೀವ್ಸ್ ಡಿಸೈನ್ ಮಾಡಿದ್ದೀನಿ. ಇದಾದ್ರೂ ಅಷ್ಟೇನೆ. ಇದಕ್ಕೆ ನಾನು ಎಷ್ಟು ತಗೋಬಹುದಪ್ಪ ಅಂತ ಅಂದಾಜಿನ ಪ್ರಕಾರ ಅಂದ್ರೆ ಇದಕ್ಕೆ ನಾನು ಎಷ್ಟು ತಗೊಂತೀನಿ, ಈ ಒಂದು ಬ್ಲೌಸ್ ಪ್ರೈಸ್ಗೆ ಎಷ್ಟು ತಗೋಬಹುದಪ್ಪ, ಈ ರೀತಿ ಒಂದು ಸ್ಟಿಚ್ ಮಾಡಿದ್ರೆ ಎಷ್ಟು ತಗೋಬಹುದು ಅಂತ ನೀವು ಕೇಳೋದ್ರಿಂದ ಕ್ವಶನ್ಗಳಿಗೆ ಇವತ್ತು ಆನ್ಸರ್ ಮಾಡ್ತೀನಿ. ಏನಪ್ಪಾ ಅಂತಂದ್ರೆ ನಾನು ಪ್ರೈಸ್ ಹೇಳ್ಬಿಡ್ತೀನಿ, ಇಲ್ಲ ಅಂತ ಅಲ್ಲ, ನಾನ್ ತಗೊಳ್ಳೋಂತ ಪ್ರೈಸ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಆದ್ರೆ ಬೇರೆ ಟೈಲರ್ಗಳಿಗೆ ಸ್ವಲ್ಪ ತೊಂದರೆ ಆಗ್ಬೋದು. ಯಾಕಪ್ಪ ಅಂದ್ರೆ ಆ ಏರಿಯಾಗಳಿಗೆ ಅವರು ಒಂದು ಬ್ಲೌಸ್ ಪ್ರೈಸ್ ಅನ್ನ ತಗೊಂತಾರೆ. ಬಟ್ ನನ್ನ ಕಡೆ ಏನಿರುತ್ತೆ ಅಲ್ವಾ, ಬಟ್ ನಮ್ಮ ಊರಲ್ಲಿ ನಮ್ಮ ಹಳ್ಳಿ ಕಡೆಯಲ್ಲಿ ಯಾವ ರೀತಿ ಪ್ರೈಸ್ ನಡೀತಾ ಇದೆ ಅಂತ ನೋಡ್ಬಿಟ್ಟು ನಾನು ಕೂಡ ಅದೇ ರೀತಿ ಪ್ರೈಸ್ ಅನ್ನ ತಗೊಂತೀನಿ. ಅಷ್ಟು ಬಿಟ್ರೆ ಜಾಸ್ತಿ ಮಾಡಕ್ಕೂ ಆಗಲ್ಲ, ತುಂಬಾ ಕಡಿಮೆ ಕೂಡ ಮಾಡಕ್ಕಾಗಲ್ಲ, ಕರೆಕ್ಟ್ ಆಗಿ ತಗೋಬೇಕಾಗುತ್ತೆ. ಇದು ಲೈನಿಂಗ್ ಕೂಡ ನಮ್ದೇನೆ, ಲೈನಿಂಗು ನಾನೇ ಹಾಕಿರೋದು, ಹಾಕಿ ಸ್ಟಿಚ್ ಮಾಡಿರೋಂಥ ಬ್ಲೌಸು. ಎಷ್ಟು ತಗೋಬೋದಪ್ಪ ಅಂತಂದ್ರೆ ತುಂಬಾ ಏನು ಹೆವಿ ಪ್ರೈಸ್ ಏನಿಲ್ಲ, ನಮ್ಮ ಹಳ್ಳಿ ಕಡೆ ನಡೆಯುವಂತ ಒಂದು ಪ್ರೈಸ್ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಹಿಂದಿನ ಸರಿ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಪ್ರೈಸ್ ಇಷ್ಟು ತಗೊಂತೀನಿ ಅಷ್ಟಿಲ್ಲ ಅಂತ ಅಂದ್ಬಿಟ್ಟು. ಆದ್ರೆ ಅವರು ಅದರಲ್ಲಿ ಒಂದಿಷ್ಟು ಒಬ್ರೋ ಇಬ್ರೋ ನನ್ಗೆ ಕಮೆಂಟ್ ಹಾಕಿದ್ರು, ಅಷ್ಟೊಂದು ಫಿನಿಶಿಂಗ್ ಇರಲ್ಲ, ಹಂಗಿರಲ್ಲ ಹಿಂಗಿರಲ್ಲ, ಅದಕ್ಕೆ ಕಡಿಮೆ ತಗೊಂತೀರ ನೀವು ಅಂತಂದ್ಬಿಟ್ಟು. ಬಟ್ ಏನಪ್ಪಾ ಅಂತಂದ್ರೆ ನಮ್ಮ ಹಳ್ಳಿ ವಾತಾವರಣದಲ್ಲಿ ಜಾಸ್ತಿ ಮಾಡಿದ್ರೆ ಖಂಡಿತವಾಗ್ಲೂ ಯಾರು ಬರೋದಿಲ್ಲ. ಅದಕ್ಕೋಸ್ಕರ ನಾನು ಯಾಕಪ್ಪ ಅಂದ್ರೆ ಇವಾಗ ನಾವೊಬ್ರೇ ಟೈಲರ್ ಆಗಿರಿದ್ರೆ ಹೆಚ್ಚು ಕಮ್ಮಿ ತಗೋಬಹುದು. ಬಟ್ ನಮ್ ತರನ 5-6 ಜನ 7-8 ಜನ ಇದ್ದಾಗ ಜಾಸ್ತಿ ರೇಟ್ ಮಾಡಕ್ಕೂ ಆಗೋದಿಲ್ಲ. ಹಂಗಾಗಿ ನಾನು ಇಷ್ಟು ಮಾಮೂಲಿ ರೇಟ್ ಅನ್ನ ನಾನು ತಗೊಂತ ಇರೋದು. ಈ ರೀತಿ ಒಂದು ಬ್ಲೌಸ್ ಪ್ರೈಸ್ಗೆ ಎಷ್ಟು ತಗೋಬೋದಪ್ಪ ಅಂತಂದ್ರೆ 250 ತಗೊಂತೀನಿ, ಅಷ್ಟ್ ಬಿಟ್ರೆ ಜಾಸ್ತಿ ತಗೊಳಕ್ಕೆ ಆಗೋದಿಲ್ಲ. 250 ನಮ್ದೇ ಲೈನಿಂಗ್ ಹಾಕಿ ನಾವೇ ಸ್ಟಿಚ್ ಮಾಡಿ ಕೊಡ್ಬೇಕಂದ್ರೆ ಪ್ರೈಸ್ ಎಷ್ಟಪ್ಪ ಅಂದ್ರೆ 250 ಸ್ನೇಹಿತರೆ, ಜಾಸ್ತಿ ಮಾಡಕ್ ಆಗೋದಿಲ್ಲ. ಹಾಗಾಗಿ ಮತ್ತೆ ಹಂಗಂತ ನೀವು ಯಾರಾದ್ರೂ ನೀವು ಟೈಲರ್ ಏನೋ ಆಗಿಲ್ಲಪ್ಪ ಅಂತ ಅನ್ಕೊಳ್ಳಿ, ನೀವು ಸ್ಟಿಚಿಂಗ್ ಅನ್ನ ಮಾಡ್ತಾರೆ, ಇದೇ ಡಿಸೈನ್ ಹೇಳಿರ್ತೀರಾ, ಇದೇ ರೀತಿ ಒಂದು ಡಿಸೈನ್ ಹೇಳಿ ನೀವು ಸ್ಟಿಚ್ ಮಾಡಿಸ್ಕೊಂಡಿರ್ತೀರ ಅಂದ್ಕೊಳ್ಳಿ, ಅವಾಗ ಅವ್ರು ರೇಟ್ ಜಾಸ್ತಿ ಮಾಡ್ತಾರೆ, ಅವ್ರು ಅಷ್ಟು ತಗೊಂತಾರೆ, ನೀವೇ ಎಷ್ಟು ತಗೊಂತೀರ ಅಂತ ಆ ಒಂದು ಭಾವನೆ ಬರ್ಬಾರ್ದು. ಯಾಕಪ್ಪ ಅಂದ್ರೆ ಸಿಟಿ ಲೆಕ್ಕಕ್ಕೆ ಇರ್ತಾರೆ, ಅದರಲ್ಲೂ ಅವ್ರ ಬಾಡಿಗೆ, ಕರೆಂಟ್ ಬಿಲ್ಲು, ಅದು ಇದು ಎಲ್ಲಾನು ನಿಭಾಯಿಸಿ ಅವ್ರು ಉಳ್ದಿದ್ದು ಅಂತ ಒಂದು ಅಮೌಂಟ್ ಅನ್ನ ಅವ್ರಿಗೆ ತಗೋಬೇಕಾಗುತ್ತೆ. ಹಾಗಾಗಿ ನಾವು ಮನೆಯಲ್ಲೇ ಸ್ಟಿಚ್ ಮಾಡೋದ್ರಿಂದ ಮತ್ತೆ ಹಳ್ಳಿ ವಾತಾವರಣಕ್ಕೆ ತಕ್ಕ ನಾವು ರೇಟನ್ನ ತಗೊಂತೀನಿ ಅಷ್ಟೇನೆ. ಅಷ್ಟು ಬಿಟ್ರೆ ಜಾಸ್ತಿ ತಗೊಳಲ್ಲ, ಕಡಿಮೆನೂ ತಗೊಳಲ್ಲ. ಯಾಕಂದ್ರೆ ನಮಗೂ ಕೂಡ ಲಾಭ ಹಾಕ್ಬೇಕು ಅಷ್ಟೇನೆ. ಕುತ್ಕೊಂಡು ಸ್ಟಿಚ್ ಮಾಡಿ ಎಲ್ಲಾ ನೋಡ್ಕೋಬೇಕಲ್ವಾ. ಹಾಗಾಗಿ ಇಲ್ಲಿ ಕೂಡ ಸ್ಲೀವ್ಸ್ ಇದು ಅರ್ಧ ಮಾಡಿದೀನಿ ಸ್ನೇಹಿತರೆ, ಇನ್ನು ಫಿನಿಶಿಂಗ್ ಮಾಡಿಲ್ಲ, ಪೂರ್ತಿ ಒಂದು ಡಿಸೈನ್ ಮಾಡಿಲ್ಲ. ಇದು ಫ್ರಂಟ್ ಟು ಬ್ಯಾಕು ಎರಡು ಅಟ್ಯಾಚ್ ಮಾಡಿ ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ರೆ ಬ್ಲೌಸ್ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಒಂದು ಸ್ಲೀವ್ಸ್ ಗೆ ಡಿಸೈನ್ ಮಾಡಿದೀನಿ. ಅಂದ್ರೆ ನೆರಿಗೆನ ಇಟ್ಬಿಟ್ಟು ಈ ರೀತಿ ಒಂದು ಸಿಂಪಲ್ ಆಗಿ ನೆರಿಗೆನ ಮಾಡಿದೀನಿ. ಎಲ್ಲ ಅಟ್ಯಾಚ್ ಮಾಡ್ಬೇಕು. ಫ್ರಂಟ್ ಟು ಬ್ಯಾಕ್ ಕೂಡ ನಾನು ಕರೆಕ್ಟ್ ಆಗಿ ಟಕ್ಸ್ ಪಾಯಿಂಟ್ ಎಲ್ಲ ಇಟ್ಕೊಂಡ್ಬಿಟ್ಟು ಜೋಡಿಸಿ ಇಟ್ಕೊಂಡಿದೀನಿ. ಇವಾಗ ಏನಪ್ಪಾ ಅಂದ್ರೆ ಸ್ಟಿಚಿಂಗ್ ಮಾಡ್ಬೇಕು ಅಷ್ಟೇನೆ. ಸ್ಟಿಚ್ ಮಾಡಿ ಇದು ಫಿನಿಶಿಂಗ್ ಮಾಡಿದ್ರೆ ಬ್ಲೌಸ್ ಇದು ಕೂಡ ಕಂಪ್ಲೀಟ್ ಆಯ್ತು. ಪೈಪಿಂಗ್ ವಿಡಿಯೋ ತೋರಿಸಿ ತೋರಿಸಿ ಅಂತ ಹೇಳಿದ್ರಲ್ವಾ, ಖಂಡಿತವಾಗ್ಲೂ ತೋರಿಸ್ತೀನಿ. ಈ ಬ್ಲೌಸು ಸ್ಟಿಚ್ ಮಾಡ್ಬೇಕಾದ್ರೆ ನಿಮ್ಗೆ ಪೈಪಿಂಗ್ ವಿಡಿಯೋ ಖಂಡಿತವಾಗ್ಲೂ ಬರುತ್ತೆ, ಬೇಜಾರಾಗ್ಬೇಡಿ. ಲತ್ತಿಕ್ ಹೆಸರು ಮರ್ತೋಗಿದ್ದೀನಿ ನಾನು ಖಂಡಿತವಾಗ್ಲೂ. ಈ ಒಂದು ಬ್ಲೌಸ್ ಕಟ್ಟಿಂಗು ಒಂದು ಸ್ಟಿಚಿಂಗ್ ಎರಡು ಕೂಡ ಶೇರ್ ಮಾಡ್ಕೋತೀನಿ. ಯಾಕಪ್ಪ ಅಂದ್ರೆ ಇದು ತುಂಬಾ ಚಿಕ್ಕ ಅಳತೆ ಆಗಿರೋದ್ರಿಂದ ಹಾರ್ಮೋಲು ಬೋಟ್ ಇದು ಶೋಲ್ಡ್ರು ಎಷ್ಟು ತಗೋಬೇಕಪ್ಪ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಈ ಒಂದು ಕಟ್ಟಿಂಗು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಜಸ್ಟ್ 8 ಚೆಸ್ಟ್ ಮೆಜರ್ಮೆಂಟ್. ಹಾಗಾಗಿ ಈ ಒಂದು ಬ್ಲೌಸು ನೀವು ಖಂಡಿತವಾಗ್ಲೂ ತಿಳ್ಕೊಬೇಕಾಗುತ್ತೆ, ಹಾರ್ಮೋಲು ಮತ್ತೆ ಶೋಲ್ಡ್ರು ಎಷ್ಟು ತಗೋಬೇಕಂತ ಖಂಡಿತವಾಗ್ಲೂ ಈ ಒಂದು ಟಿಪ್ಸ್ ಗಳನ್ನ ತಿಳ್ಕೊಬೇಕಾಗುತ್ತೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಓಕೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿದಂತ ಎಲ್ಲರಿಗೂ ನನ್ನ ಒಂದು ವ್ಯೂವರ್ಸ್ಗಳಿಗೆ thank you so much ಅಂತ ಹೇಳ್ತಾ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನೆಲ್ ಕಂಪ್ಲೀಟ್ ಆಗಿ ನೋಡಿ ಪ್ರತಿ ಒಂದು ವಿಡಿಯೋಸ್ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತೇನೆ. Thank you for watching.